ಯಾರು ಬರ್ತಾರೆ?
ಸರ್, ಇಲ್ಲಿ ಯಾರು ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ. ಎಲ್ಲೆಲ್ಲಿ DK Suresh ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ, ಮಂಜುನಾಥ್ ಅವ್ರು ಬರ್ತಾರೆ ಅನ್ನೋದು ಮುಖ್ಯ ಅಲ್ಲ ಸರ್. ಯಾವುದೇ ಗ್ರಾಮದಲ್ಲಿ ಹೋದರು ಸರ್, ಯಾವುದೇ ಕಾಮಗಾರಿಗಳು ಕೂಡ ಇವ್ರು ಮಾಡ್ಕೊಳ್ಳಲ್ಲ, ಆಯಿತಾ? ಇವರು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಭರವಸೆ ಕೊಡ್ತೀನಿ, ನೀನು ದಾನ ಸೂರ ಕರ್ಣ ವೀರ ಅಷ್ಟೇ ಇವರೆಲ್ಲ, ಇನ್ನೇನೂ ಇಲ್ಲ. ಹಸ್ಗಳಿಗೆ ಕೆರೆ ಕಟ್ಟೆಗಳೆಲ್ಲ ನೀರೆಲ್ಲ ಒಣಗೋಗಿ ಎಲ್ಲ ಜನ ಜಾನುವಾರುಗಳೆಲ್ಲ ಸದೈತವೆ. ಕೆರೆ ನೀರು ಬಿಡಿಸಿದ್ರೆ ಬಿಡಲ್ರು. ಎಲೆಕ್ಷನ್ ಟೈಮ್ ಹತ್ರ ಬಂದಿದೆ. ಈಗ ಅವ್ರಿಗೆ ಎಲೆಕ್ಷನ್ ಟೈಮಲ್ಲಿ ಏನು ಮಾಡಬೇಕು? ನಾವು ಓಟ್ ಹಾಕಿಸ್ಬೇಕು, ಆಯ್ತಾ? ಈ ಜಾನುವಾರುಗಳಿಗೆ ನೀರಿಲ್ಲ, ಕೆರೆ ಕಟ್ಟೆಲ್ಲ ಸತ್ತೋಗ್ಬಿಡ್ತವೆ. ಅವಕ್ಕೆ ಏನಂದ್ರೆ ಏನಿಲ್ಲ, ಸ್ವಲ್ಪ ಕೆರೆಯಲ್ಲಿ ನೀರು ತಗೊಂಡು ಬಿಡಿ ಅಂತಂದರೆ ಅದ್ರ ಬಗ್ಗೆ ಗಮನ ಕೊಡಲ್ರು. ಮಾತೆತ್ತರೆ ಸಾಕು, ಓಟ್ ಹಾಕಿ, ಓಟ್ ಹಾಕೊಡಿ ಸಾಕು ಅಷ್ಟೇ. ಓಟ್ ಹಾಕಿದ್ಮೇಲೆ ಅವ್ರದ್ದು ಈ ತಗ ಏನೋ ಒಂದು ಆ ಕಡೆ ಅಲ್ಲಿ ಏನು ಸತ್ತೋಗೋರು ಅಂದ್ರೂ ಕೂಡ ಬಂದು ನೋಡಲ್ಲ ಅವರು. ಏನು ಸ್ವಾಮಿ ಓಟ್ ಹಾಕಬೇಕು? ನಮ್ಮ ಪ್ರಕಾರ ಸ್ವಾಮಿ ಮಂಜುನಾಥ್ ಸರ್ ಓಟ ಮಾಡಿದ್ರೇ ಲಕ್ಷಣ. ಹ್ಞೂ
ಹಾಲಿ MP ಅವರು ಇಲ್ಲಿರುವಂಥ MP ಅವರು ಸಾಕಷ್ಟು ಕೆಲಸಗಳು ಮಾಡಿದ್ದಾರೆ ಅನ್ನೋದು ಇಡೀ
ಹ್ಞೂ ಹೌದು ಸರ್. ಸರ್ ಮಾಡಿದ್ದಾರೆ ಅಂತಾರೆ ಸರ್, ನಮ್ಗೆ ಅವು ಯಾವ ಗೊತ್ತಿಲ್ಲ ಸರ್. ನಾವು ನೋಡಲೂ ಇಲ್ಲ ಸರ್, ಅವ್ರು ಮಾಡಿರೋದು ಬಿಟ್ಟಿರೋದು ನಮ್ಗೆ ಗೊತ್ತಿಲ್ಲ.
ಅಭಿವೃದ್ಧಿ ಕಾರ್ಯ ಯಾವುದು ಆಗೇ ಇಲ್ಲ.
ಇಲ್ಲ ಸರ್, ನಮ್ಗೆ ಯಾವುದೂ ಗೊತ್ತಿಲ್ಲ ಸ್ವಾಮಿ. ಅವ್ರು ಮಾಡಿರೋದು ಬಿಟ್ಟಿರೋದು ನಮಗೇನು ಗೊತ್ತಿಲ್ಲ. ರೈತರುಗಳಿಗೆ ಯಾವುದೇ ಥರದ್ದು ಯಾವುದೇ ಅನುಕೂಲನೂ ಇಲ್ಲ. ಹಾಂ
ಈಗ ಇನ್ನೊಂದೇನಪ್ಪ ಅಂತ ಅಂದ್ರೆ, ಈ ಚುನಾವಣೆಯಲ್ಲಿ, ಕಳೆದ ಬಾರಿ ಚುನಾವಣೆಯಲ್ಲಿ ಇವರು ಜನಗಳಿಗೆ ಫ್ರೀ ಭಾಗ್ಯಗಳನ್ನ ಕೊಟ್ಟರು, 5 ಭಾಗ್ಯಗಳನ್ನ ಕೊಟ್ಟರು.
ಹ್ಞೂ ಹೌದು ಸ್ವಾಮಿ. ಹ್ಞೂ
ಈ 5 ಭಾಗ್ಯಗಳನ್ನ ಮುಂದೆ ಇಟ್ಕೊಂಡು ಈ ಸಲ ಚುನಾವಣೆಯಲ್ಲಿ ಅದಕ್ಕೆ ಇನ್ನೂ ಒಂದಷ್ಟು ಉಚಿತ ಭಾಗ್ಯಗಳನ್ನ ಸೇರಿಸಿ ಮತ ಕೇಳಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಏನು ಭಾಗ್ಯ ಸ್ವಾಮಿ ಕೊಟ್ಟಿದ್ದಾರೆ? 5 ಭಾಗ್ಯ.
5 ಭಾಗ್ಯ ಬಂದು ಈಗ ಸಿರಿಶಕ್ತಿ ಭಾಗ್ಯ ಕೊಟ್ಟಿದ್ದಾರೆ, ಮತ್ತೆ ಫ್ರೀ ಬಸ್ ಕೊಟ್ಟಿದ್ದಾರೆ, ಆಯ್ತಾ?
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಅಕ್ಕಿ ಕೊಡ್ತಾರೆ, ಮತ್ತೆ ಕೊಟ್ಟಿದ್ದಾರೆ, ಇನ್ನೂ ಒಂದು 2-3 ಕೊಟ್ಟಿದ್ದಾರೆ.
ಹಾಂ ಸ್ವಾಮಿ 5 ಭಾಗ್ಯ. ಇವ್ರನ್ನ ಬಸ್ಸಿಂದ ನಮ್ಗೆ ಹೆಣ್ಮಕ್ಳುಗಳಿಗೆ ಉಚಿತ ಬಸ್ ಕೊಡಿ ಅಂತ ನಾವು ಕೇಳಿರಲಿಲ್ಲ, ಆಯಿತಾ? ಇವ್ರ ಸರ್ಕಾರ ಬೆಳೆ ಬೇಯಿಸ್ಕೊಳ್ಳೋಕೆ ಸಲುವಾಗಿ ಅನ್ನ ಭಾಗ್ಯ 5 kg ಅಕ್ಕಿ ಕೊಡ್ತಾವ್ರೆ. ಯಾರ ಕಡೆಯಿಂದ? ಆಗಿನ ಬರ್ತಾ ಇದ್ದಲ್ಲ ಪ್ರಧಾನಮಂತ್ರಿಯಿಂದ, ಆ ಕಡೆಯಿಂದ. ಅದು 5 kg ಬಿಟ್ಟರೆ ಯಾವುದೂ ಇಲ್ಲ. MP ಕೋಟ ಬತ್ತಿತ್ತಲ್ಲ, ಅದು 5 kg ಬಿಟ್ಟರೆ ಯಾವ ಅಕ್ಕಿನೂ ಕೊಡ್ತಾ ಇಲ್ಲ. ಯಾರಿಗೋ ಒಂದು 170 ರೂಪಾಯಿ 150 ರೂಪಾಯಿ ಒಂದು ಅಕೌಂಟ್ಗೆ ಬರ್ತದೆ, ಕೆಲವ್ರಿಗೆ ಬರೋಲ್ಲ, ಆಯಿತಾ? ಈಗ ಈ ನಮ್ಮ ಉಯ್ಯಮಳ್ಳಿ ಗ್ರಾಮಕ್ಕೆ ಅರ್ಧ ಜನಕ್ಕೆ ಅಕ್ಕಿ ಕಾಸೇ ಇಲ್ಲ. ಹಾಂ, 5 kg ಅಕ್ಕಿ ಕೊಡ್ತಾ ಇದ್ದು 3 kg ಅಕ್ಕಿಗೆ ಬಂದು ನಿಂತೈತೆ. 5 kg ಅಕ್ಕಿ ಕೊಡ್ತಾ ಇದ್ದಾರೆ, 3 kg ಅಕ್ಕಿ ಕೇಳಿದ್ರೆ ನೋಡಪ್ಪ ಬರ್ತಾ ಇಲ್ಲ ಅಕ್ಕಿ. ಇವ್ರು 170 ರೂಪಾಯಿ ತಗೊಂಡು ನಾವೇನು ಮಣ್ಣು ತಿನ್ನೋದಾ?
ಮನೆಗೆ 2000 ರೂಪಾಯಿ ಕೊಡ್ತಾ ಇದ್ದಾರೆ.
ಯಾಕೆ ಸ್ವಾಮಿ, ಯಾರು ಕೊಡು ಸ್ವಾಮಿ ಅಂತ ಹೇಳ್ದಾರೆ ಅವ್ರನ್ನ 2000 ರೂಪಾಯ? ಮೊನ್ನೆ ಅವ್ನು ಯಾರೋ ಹೇಳ್ತಾ ಇದ್ದ, ಸ್ವಾಮಿ ನಾನು ಹೆಂಡ್ತಿ ಬಿಟ್ಟು ಇನ್ನೇನು 2 ತಿಂಗಳಾಯ್ತು ಸ್ವಾಮಿ ಬಸ್ ಹತ್ತೋದಳು ಬರಲೇ ಇಲ್ಲ ಸ್ವಾಮಿ, ನನ್ನ ಮಕ್ಳುಗಳು ನೀರೇ ಇಲ್ಲ ಸ್ನಾನ ಮಾಡೋಕ್ಕೆ ಅಂತ. ಇವ್ರು ಕೊಡು ಅಂತ ಹೇಳಿದ್ರ ಸ್ವಾಮಿ 2000 ನಾವು ನಮ್ಮ ಗಂಡಿರಿಲ್ವಾ ದುಡ್ದಾಕೋಕೆ ಅವ್ರ ಹೆಂಡ್ತಿದಿರ್ಗೆ? ಅದೇ ನಾನು ನೀನು ಒಬ್ಬನ ಗಂಡಸನ ಅಕೌಂಟ್ಗೆ ಕೊಟ್ಟೆ, ನೀನು ಕೊಡೋದು ಬೇಡ, ನಾನು ಎಲ್ಲ ಕೂಲಿಗೆ ತಿಂತೀವಿ. ಅದೇ ಒಬ್ಬ ದುಡ್ಡನ್ನ 2000 ನಾವು ಒಬ್ಬ ಗಂಡಸನ ಅಕೌಂಟ್ಗೆ ಹಾಕಿದರೆ ಅವ್ನು ಹೆಂಡ್ತಿನ ಅದು ಬಸ್ಸಲ್ಲಿ ಇರೋಳು. ಈಗ ಏನಾಗೋದೆ ಅಂತಂದರೆ 2000 ರೂಪಾಯಿ ನೋಟು ಬಸ್ಸು ತಿರ್ಗಾಡು ಧರ್ಮಸ್ಥಳ ತಿರುಪತಿ ಅಲ್ಲಿ ಆ ಊರು ಈ ಊರು ಹೋಯ್ತಾಳೆ, ಇಲ್ಲಿ ಮನೇಲಿ ಅವ್ರ ಗಂಡಸರಿಗೆ ಇಟ್ಟೇ ಇಲ್ಲ.
ಅಲ್ಲ, ಗಂಡಸರಿಗೆ 2000 ರೂಪಾಯಿ ಕೊಟ್ಟರೆ ಗಂಡಸರು 2000 ರೂಪಾಯಿ ಕಿತ್ಕೊಳ್ಳೋಕೆ ಬಾರ್ಗ್ ಹೋಯ್ತಾರೆ, ಬಾರ್ಗ್ ಹೋಯ್ತಾರೆ.
ಸಂಸಾರ ಮಾಡ್ತಾನೆ ಸ್ವಾಮಿ. ಹಾಂ ಸ್ವಾಮಿ, ಯಾರೋ ಒಬ್ಬ 100ಕ್ಕೆ 10% ಬಾರ್ಗೆ ಹೋಗೋನು, ಇನ್ನು 90% ಎಲ್ಲ ಬಾರ್ಗೊಂಟೋಗ್ಬಿಟ್ರೆ ಆ ಹೆಂಡ್ತಿದಿರ ಮಕ್ಕಳೆಲ್ಲ ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ತಾರೆ ಸ್ವಾಮಿ? ಎಲ್ಲೂ ಹೋಗಲ್ಲ. ಈಗ ನಾವು ನಿಮ್ಗೆ 2000 ಕೊಡಿ ಸ್ವಾಮಿ, ನಮ್ಗೆ 2000 ಗತಿ ಇಲ್ಲ ಅಂತ ಕೇಳಲಿಲ್ಲ. ಎಲ್ಲ ಒಂದು ಕಡೆ ಅನ್ನ ದುಡ್ಕೊಂಡು ತಿಂತಾವೆ ನಮಗೂ, ನಿಮ್ಗೆ ಕೊಡಿ ಅಂತ ಕೇಳಿದ್ವು ನಾವು.
ಈಗ ಕೇಂದ್ರದವರು ಏನ್ ಕೊಡ್ಬೇಕು, 5 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಇವ್ರು ಕೊಡ್ತಾ ಇಲ್ಲ ಅಂದ್ರೆ ದುಡ್ಡು ಹಾಕ್ತಾ ಇದಾರಲ್ಲ,
ಹಾಂ, ಯಾಕೆ ಸ್ವಾಮಿ ಇವ್ರ ದುಡ್ಡು? ನಾನು ಡೈಲಿ 2 ಪ್ಯಾಕ್ ಸಿಗರೇಟ್ ಸೇತ್ಕೋತೀನಿ ಸ್ವಾಮಿ.
ಕೆಜಿ 34 ರೂಪಾಯಿ ನಂಗೆ ಲೆಕ್ಕ ದುಡ್ಡು ಹಾಕ್ತಾ ಇದಾರಲ್ಲ.
ನಿನ್ನ ಕಾಸು ಕೊಡು ಅಂತ ಹೇಳಿದ್ರೆ ಸ್ವಾಮಿ, ಅಕ್ಕಿ ಕೊಡಿ ಸ್ವಾಮಿ. ನಿನ್ನ ಮೋದಿ ಅವನು BJP ಇವನು ಸಿದ್ದರಾಮಯ್ಯ ಹೇಳಿದೇನು, 5 kg ಅಕ್ಕಿ ನಾವು 5 kg ಅವ್ರ ಕೆಜಿ 10 kg ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲಿ ಸ್ವಾಮಿ? ನಿದ್ದೆ ಮಾಡ್ಕೊಂಬಂಗಿರ್ತಾನೆ.
ಕರೆಂಟ್ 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 ಫ್ರೀಯಾಗಿ ಕೊಡ್ತಾ ಇದಾರ.
ಹಾಂ, ಯಾವ್ದು ಕರೆಂಟ್? ನಿನ್ನ ಕರೆಂಟ್ ಬೇಡ, ನಾವು ದುಡ್ಡು ಕಟ್ತೀವಿ, ಕೊಡಿ ನಮ್ಮ ಕರೆಂಟ್ ಮಾಮೂಲಿ. ಯಾವ್ದು ಕರೆಂಟ್? ತೋಟಗಳಲ್ಲಿ ನೀರಿಲ್ಲ ಸ್ವಾಮಿ, ಒಣಗೋಯ್ತಾವೆ. ಇವ್ರು ಫ್ರೀ ಕರೆಂಟ್ ಎಲ್ಲಿ? ಇವ್ರು ಕರೆಂಟ್ ಫ್ರೀ ಕರೆಂಟ್ ಕೊಟ್ಟು ತೋಟಗಳಲ್ಲಿ ನೀರೆಲ್ಲ ಬೋರಲ್ಲಿ ನಿಂತೋಗವೆ, ಎಲ್ಲ ನೆನಕೋಬೇಕಾ ರೈತರುಗಳು?
ಈಗ ಇನ್ನ 25 ಇದಾಕೊಂಡು ಕೂತಿದ್ದಾರೆ ಅವರ ಪ್ರಣಾಳಿಕೆಗಳಲ್ಲಿ. ಎಲೆಕ್ಷನ್ಗೆ ಬರೋದಕ್ಕೆ ಆ 25 ಭಾಗ್ಯಗಳು ಎತ್ಕೊ ಬರ್ತಾರೆ.
ಹಾಂ, ನಿಮ್ಮ ಭಾಗ್ಯಗಳ ನಮ್ಮ ಸ್ವಾಮಿ ನೀವೇ ಮಡಿಕೊಳ್ಳಿ, ನಮ್ಗೆ ಬೇಡ. ನಾವೇನೋ ಗೇಕೋ ತಿಂತಾಯಿದ್ದೀವಿ ಕೂಲಿಯ ಪಾಲ್ಯ ಮಾಡ್ಕೊಂಡು, ನಿಮ್ಮ ಪ್ರಣಾಳಿಕೆಗಳ ನಮ್ಗೆ ಬೇಡ, ಮಡಿಕೊಳ್ಳಿ ಸ್ವಾಮಿ ನೀವೇ. ನಮ್ಗೆ ನೆಮ್ಮದಿಯಾಕೆ ಈ ಕರೆಂಟು ಪರೆಂಟು ನೀವು ಈಗ ಕರೆಂಟ್ ಬಿಟ್ಟು ಕರೆಂಟ್ ಕೊಡ್ತಾಯಿದ್ದೀರಲ್ಲ, ನೀವು ಕಿತ್ತಾಕೊಬಿಡಿ ನಾಳಕ್ಕೆ ರೈತರುಗಳು ಬಿಲ್ ಕಟ್ತಾರೆ. ಮೊದಲೇನು ಎಲ್ಲ ಕರೆಂಟ್ ಬಿಲ್ ಕಟ್ತಾರ, ಸತ್ತೋಗಿದಾರ ರೈತರುಗಳು? ಏನಿಲ್ಲ ತಾನೆ. ಈಗ ಬಿಟ್ಟಿ ಕರೆಂಟ್ ಕೊಟ್ಟು ಒಂದು 6 ತಿಂಗಳು ರಾಜಕೀಯ ಎಲೆಕ್ಷನ್ಗೆ ಗಿಮಿಕ್ಸ್ಗೆ ಈ ಒಂಥರ ಮಾಡಿ
ಹೆಂಗ್ ಒಬ್ರು
ಒಂಥರ ಮಾಡಿ ಈ ಕರೆಂಟು ಇವ್ರ ಎಲೆಕ್ಷನ್ ಮುಗಿವರೆಗೂ ಈ ಬಿಟ್ಟಿ ಭಾಗ್ಯ ಎಲೆಕ್ಷನ್ ಮುಗೀತು ಅಂತಂದರೆ ಸಿದ್ದರಾಮಯ್ಯ ಬಿಟ್ಟಿ ಭಾಗ್ಯ ಅಂದ್ರೆ ಅಮ್ಮ ಹೇಳ್ತಿರ್ಲ್ವಾ ಪ್ರಿಂಟ ಒತ್ಲ ದುಡ್ಡ ಅಂತ, ಹಂಗೆ ಅದೇ ಮಾತು ಅವ್ನು ಹಂಗೆ ಅನ್ನೋದು. ಯಾರೋ ಸಿದ್ದರಾಮಯ್ಯ.
ಯಾರು ಸಿದ್ದರಾಮಯ್ಯನವರ?
ಹಾಂ, ಸಿದ್ದರಾಮಯ್ಯ ಅದೇ ಮಾತು ಹಂಗೆ ಅನ್ನೋದು, ಪ್ರಿಂಟ ಒತ್ಲ ಲೋಟ ಅಂತ ಹೇಳ್ತಾನಲ್ಲ. ಈಗ ಎಲೆಕ್ಷನ್ ಆದಮೇಲೆ ಈಗ ಅದೇ ಮಾತು ಹೇಳದ್ದು. ಅಕಸ್ಮಾತ್ ಇವ್ರು ಸರ್ಕಾರನ ಗೆಲ್ಲಿ ಬಾಬಾ ಬೇಡ ನಮಗೆ, ನೆಕ್ಸ್ಟು ಸರ್ಕಾರ ಬಂದರು ದುಡ್ಡುಗಳು ಕೊಡಲ್ಲ, ಈ ಬಿಟ್ಟಿ ಭಾಗ್ಯ ಇದು ಯಾವುದೋ ಬಸ್ಗಳು ಕೊಡ್ತಲ್ಲ 2-2 ಸಾವಿರ, ಅದೆಲ್ಲ ಹೆಂಗಸ್ರುಗಳು ಕಾಲೇಜ್ಕೊಬಿಡದೆ.